ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಚಿಕ್ಕ ಜೋಗಿಹಳ್ಳಿಯಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಶಾಸಕರು ಚಿಕ್ಕ ಜೋಗಿಹಳ್ಳಿಯಲ್ಲಿ ಕ್ರಿಸ್ಮಸ್ ಚರ್ಚ್ನಲ್ಲಿ ಭಾಗವಹಿಸಿ ಫಾದರ್ ಇವರ ನೇತೃತ್ವದಲ್ಲಿ ಕೇಕ್ ಕತ್ತರಿಸುವುದರೊಂದಿಗೆ ಏಸು ಕ್ರಿಸ್ತನಿಗೆ ಸಾವಿರಾರು ಸಂಖ್ಯೆಯಲ್ಲಿ ಆರಾಧಕರು ಬಂದು ಶಾಸಕರು ಕ್ರಿಸ್ಮಸ್ ಹಬ್ಬದಲ್ಲಿ ಕುಣಿದು ಕುಪ್ಪಳಿಸಿ ಸಂತೋಷ ಸಂಭ್ರಮದಿಂದ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಈ ಚರ್ಚ್ಗೆ ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಲಾಯಿತು. ಶಾಸಕರು ಕುಡಿಯುವ ನೀರು, ವಿದ್ಯುತ್ ದೀಪ ಚರ್ಚ್ಗೆ ಬರುವಂತಹ ಆರಾಧಕರಿಗೆ ಅನುಕೂಲವಾಗಲೆಂದು ಶಾಸಕರು ಅನುದಾನವನ್ನು ಬಿಡುಗಡೆ ಮಾಡಿಸಿದರು. ಇನ್ನು ಚರ್ಚ್ನ ಫಾದರ್ ಇವರು ಶಾಸಕರಿಗೆ ಮುಂದಿನ ಪೀಳಿಗೆಯಲ್ಲಿ ನೀವು ಸಚಿವರಾಗಿ ಬರಬೇಕು, ನೀವಿನ್ನೂ ಎತ್ತರದ ಮಟ್ಟಿಗೆ ಬೆಳೆಯಬೇಕು, ನಿಮ್ಮ ಕುಟುಂಬ ಸುಖ ಶಾಂತಿಯಾಗಿ ಬೆಳೆಯಬೇಕು ಎಂದು ಕ್ರಿಸ್ಮಸ್ ಹಬ್ಬದಲ್ಲಿ ಚರ್ಚ್ನ ಫಾದರ್ ಇವರು ಸಭೆಯಲ್ಲಿ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಶಾಸಕರಿಗೆ ಸನ್ಮಾನಿಸಿ ಸನ್ಮಾನ ಮಾಡಲಾಯಿತು. ವರದಿ Hombali Thippeswamy, Meenakere, B S B news, Kudligi.
ಏನ್ರಿ ಸೌಂಡ್ ಕಡಿಮೆ ಆಯ್ತು? ಹಾಲೆಲೂಯಾ. ಎರಡು ಕೈಗಳೆತ್ತಿ ಜೋರಾಗಿ ಹೇಳೋಣ, hallelujah. Happy Christmas, Merry Christmas. ದೇವರಿಗೆ ಮಹಿಮೆ ಉಂಟಾಗಲಿ. ಓಕೆ, ಇನ್ನು ನಮ್ಮ ಮಧ್ಯದಲ್ಲಿ ದೇವರಿಗೆ ಸ್ತೋತ್ರ. ನಮ್ಮ ಕೂಡ್ಲಿಗಿ ತಾಲೂಕು ಜನಪ್ರಿಯ ಶಾಸಕರು ಎನ್ ಟಿ ಶ್ರೀನಿವಾಸ್ ಸಾರ್, ದೇವರಿಗೆ ಸ್ತೋತ್ರ. ಅದಕ್ಕಿಂತ ಮುಂಚಿತವಾಗಿ ಪ್ರತಿ ವರ್ಷ ಆ, ದೇವ್ರ ಸ್ತೋತ್ರ, ಅವ್ರ ತಂದೆಯವರು ಎನ್ ಟಿ ಬೊಮ್ಮಣ್ಣ ಸಾರ್ ಸುಮಾರು ನಾ ಈ ಒಂದು ಚರ್ಚ್ ಪ್ರಾರಂಭ ಆದಾಗಿಂದ, ಕ್ರಿಸ್ಮಸ್ ಹಬ್ಬ ಪ್ರಾರಂಭ ಆದಾಗಿಂದ ಅವ್ರು ಪ್ರತಿ ವರ್ಷ ನಮ್ಮ ಜೊತೆ ಬಂದು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಮ್ಮ ಜೊತೆಗೆ ಅವರು ಕ್ರಿಸ್ಮಸ್ ಹಬ್ಬ ಸೆಲೆಬ್ರೇಷನ್ ಮಾಡಿದ್ದಾರೆ. ದೇವ್ರ ಸ್ತೋತ್ರ. ಈಗ ಅವರ ಮಗ ಆಗಿರುವಂತ ದೇವ್ರ ಸ್ತೋತ್ರ, ನಮ್ಮ ಕೂಡ್ಲಿಗಿ ಶಾಸಕರು, ಜನಪ್ರಿಯ ಶಾಸಕರು ಎನ್ ಟಿ ಶ್ರೀನಿವಾಸ್ ಸರ್, ದೇವ್ರ ಸ್ತೋತ್ರ. ಈಗ ಎಷ್ಟನೇ ಸಾರಿ ನಮ್ಮ ಜೊತೆ ಕ್ರಿಸ್ಮಸ್ ಹಬ್ಬ ಸೆಲೆಬ್ರೇಷನ್ ಮಾಡ್ತಾ ಇರೋದು? ಅಲ್ಲ, ಕೆಲವು ನಾಲ್ಕು ಸಾರಿ ಅಂತ ಕೈ ತೋರಿಸ್ತಾ ಇದ್ದಾರೆ. ಆ ಮೂರು ಬಾರಿ ನಮ್ ಜೊತೆ ಕ್ರಿಸ್ಮಸ್ ಹಬ್ಬದ ಸೆಲೆಬ್ರೇಷನ್ ಮಾಡಿದ್ರು. ಈ ಇದು ಮೂರನೇ ಸಾರಿ, ಮೂರನೇ ಸಾರಿ ನಮ್ ಜೊತೆ ಅವ್ರು ಬಂದು ನಮ್ ಜೊತೆ ಒಂದು ಕುಟುಂಬದ ಉಪಾಧಿಯಲ್ಲಿ, ಫ್ಯಾಮಿಲಿ ಉಪಾಧಿಯಲ್ಲಿ ನಮ್ ಜೊತೆ ಬಂದು ಆ ಕ್ರಿಸ್ಮಸ್ ಸಂತೋಷ, ನಾನು ನಾವುಗಳು ಮಾತ್ರ ಅಲ್ಲ, ನಮ್ ಜೊತೆ ನಮ್ಮ ಶಾಸಕರು ಕೂಡ ಬಂದು ಕ್ರಿಸ್ಮಸ್ ಹಬ್ಬ ನಮ್ ಜೊತೆಗೆ ಸೆಲೆಬ್ರೇಷನ್ ಮಾಡ್ತಾ ಇರೋದು ನಿಜವಾಗ್ಲೂ ನಮಗೆ ಎಷ್ಟೋ ಸಂತೋಷದ ಒಂದು ಸಂಗತಿ. ಜೀಸಸ್ ಲವ್ಸ್ ಚರ್ಚ್ ವತಿಯಿಂದ ಆ ಲಾಸ್ಟ್ ಟೈಮ್ ಅವ್ರು ಬೆಳಗಾಮಲ್ಲಿ ಇದ್ರು, ಅಧಿವೇಶನದಲ್ಲಿದ್ರು. ನಾನು ಫೋನ್ ಮಾಡ ನನಗೆ ಗೊತ್ತಿತ್ತು ಅವ್ರು ಅಧಿವೇಶನದಲ್ಲಿದ್ದಾರೆ, ಈಗ ಫೋನ್ ಮಾಡಬಾರ್ದಂತ. ಅಧಿವೇಶನ ಮುಗಿದ ನಂತರ ನಾನು ಫೋನ್ ಮಾಡುವಾಗ ನನಗೊಂದು ಸಂತೋಷ ಏನಂದ್ರೆ, ದೇವ್ರ ಸ್ತೋತ್ರ, ನಾನು ಫೋನ್ ಮಾಡುವಾಗ.
ಒಂದ್ ವೇಳೆ ಬಿಸಿ ಇದ್ರೆ, ಫೋನ್ ತೆಗಿಲಿಲ್ಲ ಅಂದ್ರೆ ಕಂಪಲ್ಸರಿ ನನಗೆ ಫೋನ್ ರೆಸ್ಪಾನ್ಸ್ ಮಾಡ್ತಾರೆ. ಅವ್ರು ನನಗೆ ಏನ್ ಮಾಡಿಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ನನಗಿಲ್ಲ, ಬಟ್ ನಮ್ಗೆ ಗೌರವಿಸ್ತಾರೆ, ನಮ್ಮನ್ನು ರೆಸ್ಪೆಕ್ಟ್ ಮಾಡ್ತಾರೆ. ನಮ್ಮನ್ನ ಬೇರೆಯವರಾಗಿ ನೋಡಿಲ್ಲ. ನಮ್ಮವ್ರನ್ನ ನಮ್ಮ ತಂದೆ ಕಾಲದಿಂದ ಅವ್ರ ತಂದೆಯವರು ಮತ್ತು ಸಾರು ನಮ್ಮನ್ನು ಒಂದು ಫ್ಯಾಮಿಲಿಯಾಗಿ ನೋಡಿದ್ದಾರೆ. ಅದಕ್ಕೋಸ್ಕರ ಜೀಸಸ್ ಲವ್ಸ್ you church ಮಕ್ಕಳ ಪ್ರೀತಿ, ಸೇವಕರ ಕುಟುಂಬದ ಪ್ರೀತಿ, ನಮ್ಮ ಸಭೆ ಪ್ರೀತಿ ಯಾವ.